ಸರ್, ಈಗ ಇನ್ನೊಂದು, DkShivakumar ಎಲ್ಲೊಂದ್ ಕಡೆ ತಾನೇ ಮುಂದುವರಿಬೇಕು ಅನ್ನುವಂತ ಹಠಮಾರಿ ಧೋರಣೆಯನ್ನ ಹೈಕಮಾಂಡ್ ಮುಂದೆ ತೋರಿಸ್ತಿದ್ದಾರೆ ಅನ್ನುವಂಥ.
ಆಯಿತು, ಈಗ ಅಧಿಕಾರ ಯಾರಿಗೆ ಬೇಡ ಅಂತಾರೆ, ಎಲ್ಲರೂ ಬೇಕು ಅಂತಲೇ ಹೇಳೋರು. ಅವ್ರು ಮುಂದುವರಿಬೇಕು ಅಂತ ಅಪೇಕ್ಷೆ ಇದ್ದರೆ ಹೈಕಮಾಂಡ್ನವ್ರು ಆಯಿತು ಅವರೇ ಮುಂದುವರಿಸ್ಲಿ, ಅದಕ್ಕೆ ನಮ್ಮದೇ ಅಡ್ಡಿ ಇಲ್ವಲ್ಲ, ಅವ್ರನ್ನೇ ಮುಂದುವರಿಸ್ಲಿ, ಅವರೇ ಇರ್ತಾರೆ ಮುಂದಕ್ಕೂ ಅಧ್ಯಕ್ಷರಾಗಿ ಅಂತ ಹೈಕಮಾಂಡ್ನವರು ಅವರು ಹೇಳಿರೋದ್ರಿಂದ ಈ ಗೊಂದಲ ಸೃಷ್ಟಿಯಾಗಿರೋದು. ಹೈಕಮಾಂಡ್ನವ್ರು ತಾನೇ ಹೇಳಿರೋದು, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲಿಂದ ಅವ್ರನ್ನ ಅಲ್ಲಿವರೆಗೂ ಮುಂದುವರಿತಾರೆ ಅಂತ ಹೇಳಿ ಅವರೇ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದಾರೆ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದಾರೆ, ಒಂದು ಪ್ರೆಸ್ ರಿಲೀಸಲ್ಲೂ ಕೂಡ ಇದೆ ಕಾಗದ.
ವೇಣುಗೋಪಾಲ್ ನೋಟಿದೆ.
ಆದ್ರಿಂದ ಅವರೇ ಗೊಂದಲ ಮಾಡಿರೋದು. ಅದರಿಂದ ಅವರು ನಿವಾರಣೆ ಮಾಡಿ, ಇಲ್ಲಪ್ಪ ಅವರೇ ಇರ್ತಾರೆ, ಶಿವಕುಮಾರೇ ಇರ್ತಾರೆ, ಇಲ್ಲ ಸುರೇಶನು ಮಾಡ್ತೀವಿ, ಆಯ್ತು ಏನಾರ ಒಂದು ಮಾಡಿ ತೀರ್ಮಾನ ಮಾಡಿ, ಗೊಂದಲ ಇರಬಾರ್ದು ಅಂತಷ್ಟೇ.
ಅಲ್ಲ, ಹೈಕಮಾಂಡ್ಗೆ ಅಂತ ಅಭ್ಯರ್ಥಿಗಳ ಕೊರತೆ ಏನಾದ್ರು ಇದೆಯಾ ಅಧ್ಯಕ್ಷನ್ ಮಾಡ್ಲಿಕ್ಕೆ?
ಸರ್
ಕಾಂಗ್ರೆಸ್ಸಲ್ಲಿ ಎಲ್ಲರೂ ಕೂಡ ಸಮರ್ಥರಿದ್ದಾರೆ, ಯಾರು ಕೂಡ ಅಸಮರ್ಥರು ಇಲ್ಲ, ಕೊರತೆನೂ ಇಲ್ಲ.
ಸರ್, ಈಗ ತಾವೇನಾದ್ರು ಹೈಕಮಾಂಡ್ಗೆ ಹೋಗಿ ಅದನ್ನ ಮತ್ತೆ ಮನವರಿಕೆ ಮಾಡೋ ಕೆಲಸ ಮಾಡ್ತೀರಾ?
ನಾನು ಆ ಸಂದರ್ಭ ನೋಡಿ ಹೋಗಿ ಬರ್ತೀನಿ, ಹೋಗಿ ಬಂದು ನಾನು ಕೂಡ ಅವರಿಗೆ ಮನವರಿಕೆ ಮಾಡ್ತೇನೆ. ಯಾಕೆಂದರೆ ಕಾಂಗ್ರೆಸ್ ಪಕ್ಷಕ್ಕೆ 2023ರಲ್ಲಿ ಚುನಾವಣೆಗೆ ಹೋದಾಗ ಆ ಪಕ್ಷದ ಬಗ್ಗೆ ಇದ್ದಂತಹ ಜನ ಅಭಿಪ್ರಾಯ ಇವತ್ತು ಅದೇ ಮಟ್ಟದಲ್ಲಿ ಇದೆ ಅಂತ ಹೇಳಿ ಯಾರೂ ಕೂಡ ಹೇಳಲಿಕ್ಕಾಗೋದಿಲ್ಲ.
ಸರ್, ನಿಮ್ಮ SC ST ಶಾಸಕರ ಸಚಿವರ ಸಭೆ ಬಗ್ಗೆ ಹೈಕಮಾಂಡ್ ಗಮನ ಹರಿಸುತ್ತೆ, ಆದ್ರೆ ಈ ವಿಚಾರದಲ್ಲಿ ಮಾತ್ರ ಯಾಕೋ ಒಂದು ಕಣ್ಣು.
ಅಂದ್ರೆ ಪಕ್ಷ ಸಂಘಟನೆ ಆಗ್ತಾ ಇಲ್ಲ ಜನರಿಗೆ, ಅಂದ್ರೆ ಸಂಘಟನೆ ಕೆಲಸಗಳು ನಿಂತಿದ್ದಾವೆ ಅನ್ನೋದು ಯಾಕೆ ಗೊತ್ತಾಗ್ತಾ ಇಲ್ಲ ಅಂತ.
ಈಗ ಜನರ ನೋಡಿ, ಈಗ ಫೀಬೀಸ್ ಎಲ್ಲ ಕೊಟ್ಟಿದ್ದು ಗ್ಯಾರಂಟಿಗಳು ಎಲ್ಲ ಕೂಡ ಸಮರ್ಪಕವಾಗಿ ಎಲ್ರಿಗೂ ಕೂಡ ಮುಟ್ಟಿದೆ, ಏನೂ ಆಗಿಲ್ಲ ಅಂತಕ್ಕಂಥದ್ದು. ಮತ್ತು ಅದೇ ರೀತಿ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಹಣ ಬಿಡುಗಡೆ ಮಾಡ್ತಕ್ಕಂಥದ್ದು ಎಲ್ಲ ಆಗ್ತಾ ಇದೆ. ಆದರೆ ಎಲ್ಲಿ ಸಮಸ್ಯೆ ಇದೆ ಅಂದರೆ, ಈ BJPನವರು ಅವರು ಅವಧಿ ಮುನ್ನ ಬಿಟ್ಟೋಗ್ತೀವಿ, ಹೆಂಗೂ ಇನ್ನು ಮುಂದೆ ಬರೋದಿಲ್ಲ ಅಂತ ಹೇಳಿ ಯಾವುದೇ ಸ್ಯಾಂಕ್ಷನ್ಗಳು ಇಲ್ಲ, ಯಾವುದೇ ಬಜೆಟ್ ಅಲೋಕೇಶನ್ ಇಲ್ಲ, ಯದ್ವಾ ತದ್ವಾ ಎಲ್ಲ ಕಾಮಗಾರಿಗಳನ್ನು ಪ್ರಾರಂಭ ಮಾಡಿಬಿಟ್ಟು ಬಿಟ್ಟು ಹೋಗಿದ್ದಾರೆ. ಅವ್ರದ್ದೇ ಲೆಗಸಿ ಇರ್ತಕ್ಕಂಥದ್ದು. ಹಾಗಾಗಿ ಆ ಬಿಲ್ಗಳನ್ನೇ ಕೊಡಬೇಕು. ಮತ್ತು ಓವರ್ ಬರ್ಡನ್ ಆಗಿರತಕ್ಕಂಥದ್ದು ಗ್ಯಾರಂಟಿಗಳಿಂದ ಅಲ್ಲ, ಇವ್ರು ಹಿಂದೆ ಮಾಡಿ ಬಿಲ್ಗಳನ್ನೆಲ್ಲ ಇಟ್ಟೋಗೋರಲ್ಲ, ಅದರ ಒಂದು ದುಷ್ಪರಿಣಾಮ ಈಗ ಈ ನಮ್ಮ ಮೇಲೆ ಬೀರ್ತಾ ಇರ್ತಕ್ಕಂಥದ್ದು.